ಮುರಿದು ಬಿತ್ತ ಪವಿತ್ರ ಮತ್ತು ದರ್ಶನ್ ಸಂಬಂಧ. ಸದ್ಯದ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ದರ್ಶನ್ ಮತ್ತು Pavithra Gowda ನಡುವಿನ ಸಂಬಂಧ ಮುರಿದು ಬಿದ್ದಿರುವುದು ಬಹುತೇಕ ಖಚಿತವಾಗಿದೆ. ಮತ್ತೊಂದು ಕಡೆ ನಟ ದರ್ಶನ್ ಜಾಮೀನಿಗೆ ಅರ್ಜಿಯನ್ನೇ ಸಲ್ಲಿಸದೇ ಇದ್ದಂತಹ ಸಂದರ್ಭದಲ್ಲಿ ಆರೋಪಿ ನಂಬರ್ 1 ಆಗಿರುವಂತಹ Pavithra Gowda ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿ ಅಚ್ಚರಿ ಉಂಟು ಮಾಡಿದ್ದಾರೆ. ಇತ್ತ ಜೈಲಿನಲ್ಲಿ ನಟ ದರ್ಶನ್ರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಜೈಲಾಧಿಕಾರಿಗಳಿಗೆ ಪದೇ ಪದೇ Pavithra Gowda ಮನವಿಯನ್ನ ಮಾಡ್ತಾ ಇದ್ರು. ಆದ್ರೆ ದರ್ಶನ್ ಒಪ್ಪಿದ್ರೆ ಮಾತ್ರ ಜೈಲಿನ ಒಳಗೆ ಭೇಟಿಯಾಗ್ಲಿಕ್ಕೆ ಅನುಮತಿ ಸಿಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ನಟ ದರ್ಶನ್ ಮಾತ್ರ ಸುತಾರಾಮ್ ನಾನು ಯಾವುದೇ ಕಾರಣಕ್ಕೂ Pavithra Gowda ಭೇಟಿ ಮಾಡೋಲ್ಲ ಅಂತ ಖಡಾಖಂಡಿತವಾಗಿ ತಿಳಿಸಿದ್ರು. ಮತ್ತೊಂದು ಕಡೆ Pavithra Gowda ತನ್ನ ಸ್ನೇಹಿತೆ ಸಮತಾರನ್ನ ಕರೆಸಿ ದರ್ಶನ್ ಜೊತೆ ಮಾತನಾಡುವಂತೆ ಸೂಚಿಸಿದ್ರು. ಇತ್ತ ಸಮತಾ ಕೂಡ ದರ್ಶನ್ರನ್ನ ಭೇಟಿ ಮಾಡಿ ಮನವಿ ಮಾಡಿದ್ರೂ ದರ್ಶನ್ ಯಾರ ಮಾತಿಗೂ ಒಪ್ಪಿಲ್ಲ. ಇತ್ತ Pavithra Gowda ತಾಯಿ ಮುಂದೆ ನನ್ನದೇನು ತಪ್ಪಿದೆ, ಆತನನ್ನ ಕರೆಸಿ ಕೊಲೆ ಮಾಡಿ ಈಗ ನನ್ನನ್ನ ಜೈಲಿನಲ್ಲಿ ಕೂರಿಸಿ ನನ್ನದೇ ತಪ್ಪು ಅನ್ನುವಂತೆ ವರ್ತಿಸಿದ್ರೆ ನಾನೇನು ಮಾಡ್ಲಿ ಎಂದು ಕಣ್ಣೀರಿಟ್ಟಿದ್ದಾರಂತೆ. ಇತ್ತ ನನ್ನ ತಪ್ಪಿಲ್ಲದಿದ್ರೂ ದರ್ಶನ್ ಅತಿಯಾದ ಕೋಪ ನನ್ನನ್ನ ಇವತ್ತು ಈ ಸ್ಥಿತಿಗೆ ದೂಡಿದೆ, ಆದ್ರೆ ಈಗ ನನ್ನನ್ನೇ ಒಬ್ಬಂಟಿ ಮಾಡಿದ್ದಾರೆ ಎಂದು ಸಿಟ್ಟಾಗಿರುವ ಪವಿತ್ರ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಜಾಮೀನಿಗಾಗಿ ಡಿ ಬಾಸ್ಗೆ ಮಹಾ ಮೋಸವನ್ನ ಮಾಡಲು Pavithra Gowda ರೆಡಿಯಾದ್ರ ಅಂತ ವಕೀಲರೇ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಜಡ್ಜ್ ಮುಂದೆ ತಪ್ಪೊಪ್ಪಿಗೆ ನೀಡಲಿಕ್ಕೆ Pavithra Gowda ರೆಡಿ ಆಗ್ತಾ ಇದ್ದಾರೆ. ನನ್ನದೇನು ತಪ್ಪಿಲ್ಲ, ಇಲ್ಲಿ ತಪ್ಪಿರುವುದು ದರ್ಶನ್ ರದ್ದು ಅಂತ ಸಾಬೀತಾಗಿದ್ದೆ ಆದ್ರೆ Pavithra Gowda ಆರೋಪಿ ನಂಬರ್ 1 ಸ್ಥಾನದಿಂದ ಕೆಳಗಿಳಿತಾರೆ. ಆಗ Pavithra Gowda ಅವರ ಜಾಮೀನು ದಾರಿ ಸುಗಮವಾಗತ್ತೆ. ಈ ಪ್ಲಾನ್ ಸದ್ಯ Pavithra Gowdaದ್ದಾಗಿದೆ, ಹಾಗಾಗಿನೇ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನೋದು ಸದ್ಯ ಪೊಲೀಸ್ ವಲಯ ಮತ್ತು ವಕೀಲರ ವಲಯದಲ್ಲಿ ಕೇಳಿ ಬರ್ತಿರೋ ಚರ್ಚೆ.